ಕನ್ನಡದಲ್ಲಿ ಟಾಪ್ ನಟಿಯಾಗಿ ಗುರುತಿಸಿಕೊಂಡಿದ್ದಂಥ ಲಕ್ಷ್ಮಿಯವರು ಇನ್ನು ನೆನಪಾಗಿ ಉಳಿದಿದ್ದಾರೆ, ಅಂದರೆ ನಿಧನರಾಗಿದ್ದಾರೆ ಎಂಬ ಮಾಹಿತಿ ಈಗ ಬರ್ತದೆ. ಸದ್ಯ ಈಗಾಗಲೇ ವಯಸ್ಸಾದ ಕಾಯಿಲೆಯಿಂದ ಬಳಲ್ತಿದ್ದರು ಮತ್ತು ಎರಡು ಕಿಡ್ನಿ ವೈಫಲ್ಯವಾಗಿ ಇತ್ತೀಚೆಗೆ ಅವರ ಪತಿಯನ್ನು ಕೂಡ ಕಳೆದುಕೊಂಡಿದ್ದರು. ಇನ್ನು ಅವರ ಪತಿ ತೀರೋದಂಥವ್ರು ಬಾಳಪ್ಪನವರವರು. ಇನ್ನು ಬಾಳಪ್ಪನವರ ಪತ್ನಿಯಾಗಿರುವಂಥ ಲಕ್ಷ್ಮೀಬಾಯಿ ಎಣಗಿಯವರು ಇದೀಗ ಕೊನೆಯುಸಿರೆಳೆದಿದ್ದಾರೆ. ಲಕ್ಷ್ಮೀಬಾಯಿ ಎಣಗಿಯವರು 60 ಮತ್ತು 70ರ ದಶಕದಲ್ಲಿ ಸುಮಾರು 2 ದಶಕಗಳ ಕಾಲ ನಾಯಕಿಯಾಗಿ ವೈಟ್ ಆ್ಯಂಡ್ ಬ್ಲ್ಯಾಕ್ ಸಿನಿಮಾಗಳಲ್ಲಿ ನಟಿಸಿದರು. ನಂತರ ನೀನಾಸಂನ ಪ್ರಾಧ್ಯಾಪಕರಾಗಿ ಸಾಕಷ್ಟು ಜನ ನಟ ನಟಿಯರಿಗೆ ಹುಟ್ಟಿ ಹಾಕಿದಂಥವರು. ಇನ್ನು ಬಾಳಪ್ಪನವರ ಎಣಗಿಯವರ ಧರ್ಮ ಪತ್ನಿಯಾಗಿದ್ದಾರೆ ಲಕ್ಷ್ಮೀಬಾಯಿ ಎಣಗಿಯವರು. ನೀವು ಎಣಗಿ ನಟರಾಜ್ ಅವರ ಹೆಸರು ಕೂಡ ಕೇಳಿರ್ತೀರ, ಹಾಗೆ ಸಿನಿಮಾ ಮತ್ತು ಸೀರೆಗಳಲ್ಲೂ ಕೂಡ ನೋಡಿರ್ತೀರ. ಇನ್ನು ಅವರ ತಾಯಿ ಇವರು. ಸದ್ಯ ಬಾಳಪ್ಪನವರು 5 ವರ್ಷಗಳ ಹಿಂದೆ ತೀರಿ ಹೋಗಿದ್ದರು. ಇನ್ನು ಎಣಗಿ ನಟರಾಜ್ ಅವರು 2013ರಲ್ಲಿ ತೀರಿ ಹೋಗಿದ್ದರು. ಅವರು ಕೂಡ ತೀರಿ ಹೋಗಿ 10 ವರ್ಷಗಳೇ ಕಳೆದಿವೆ ಮಗ ತೀರಿ ಹೋಗಿ. ಸದ್ಯ ಇವರು ಕೂಡ ಇವಾಗ ಕೊನೆಯುಸಿರೆಳೆದಿದ್ದಾರೆ. ಇಂದು ಮುಂಜಾನೆ 2:30ರ ಸುಮಾರಿನಲ್ಲಿ ತೀವ್ರ ಹೃದಯಾಘಾತವಾಗಿ ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಇಂದು ಜಯನಗರದಲ್ಲಿರುವಂತಹ ಸ್ಮಶಾನದಲ್ಲಿ ಅವರ ಅಂತಿಮ ಸಂಸ್ಕಾರ ಕೂಡ ಮಾಡಲಾಗಿದೆ.